ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಅದೇ ರೀತಿಯಾಗಿ ಇವತ್ತು ಒಂದು ಒಳ್ಳೆಯ ಕುರಿದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಕುರಿ ಬಗ್ಗೆ ಮತ್ತು ಈ ಕುರಿಗೆ ಯಾವ ರೀತಿಯಾಗಿ ತಯಾರಿ ಮಾಡ್ತಾರೆ, ಯಾವ ತೂಕ ಮಾಡಬೇಕಂದ್ರೆ ಏನು ಮಾಡ್ತಾರೆ, ಎಲ್ಲ ಒಂದು ವಿಡಿಯೋನ ಈ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಅದೇ ರೀತಿಯಾಗಿ ನಮ್ಮ ಸಬ್ಸ್ಕ್ರೈಬರ್ಸು ತುಂಬ ಜನ ಕೇಳ್ತಾ ಇದ್ದೀರಿ, ಅಣ್ಣ ನಮ್ಮ ಕುರಿ ಪದೇ ಪದೇ ಕಾಲು ಸ್ಟ್ರಕ್ ಆಗ್ತಿದೆ, ಹೊಟ್ಟೆ ಉಬ್ಬರ್ಸ್ತಿದೆ, ಇದಕ್ಕೆ ಏನು ಮಾಡಬೇಕು, ಮೆಡಿಸಿನ್ ಇದೆಯಾ ಇಲ್ಲೋ ಇಲ್ವೋ ಅಂತಂದು ಭಾಳ ಜನ ಕೇಳಿದ್ರಿ. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಕಾಳು ಯಾವುದೇ ಕಾರಣಕ್ಕೂ ಯಾವತ್ತೂ ಸ್ಟ್ರಕ್ ಆಗಬಾರ್ದು ಅಂಥದ್ದೊಂದು ಮೆಡಿಷನ್ ಬಂದಿದೆ, ರೆಡಿ ಮಾಡ್ತಾರೆ ಅವರು. ಹೆಚ್ಚು ಕಮ್ಮಿ ಒಂದು 20 ವರ್ಷದಿಂದ ಕುರಿ ಫೀಲ್ಡಲ್ಲಿ ಇದ್ದಂಥವ್ರು. ನಮಗೆ ಗೊತ್ತಿದ್ದಂಗೆ ಜಾವಿದಣ್ಣ ಅಂತಂದರೆ ಒಂದು ಒಳ್ಳೆ ಹೆಸರಿದೆ ನಮ್ಮ ಹರಿಹರ ದಾವಣಗೆರೆ ಭಾಗದಲ್ಲಿ, ನಿಮ್ಗೆ ಗೊತ್ತಿದೆ, ಕೇಳ್ಬೋದು. ಅವ್ರ ಮನೆಯಲ್ಲಿದೆ ಇದು ಕುರಿ, ರೆಡಿ ಮಾಡ್ತಾಯಿದ್ದಾರೆ. ಹಾಗಾಗಿ ಇವತ್ತು ಅವ್ರದ್ದೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ವಿಷಯ ಅಂತಂದರೆ, ಕಾಳು ಸ್ಟ್ರಕ್ ಆಗಿದ್ದರೆ ಯಾವ ಮೆಡಿಷನ್ ಹಾಕ್ತಾರೆ ಅವರು? ನಾನು ಕೇಳಿದೆ, ಅಣ್ಣ ನೀವೇನಾದರೂ ಮೆಡಿಕಲ್ ಶಾಪಿಂದ ತಂದು ಹಾಕ್ತೀರಾ ಅಂತ ಅಂದಕ್ಕಿಲ್ಲ, ನಾವೇ ಸ್ವತಃ ಮನೆಯಲ್ಲೇ ರೆಡಿ ಮಾಡ್ತೀವಿ, ರೆಡಿ ಮಾಡಿ ಕೊಡ್ತೀವಿ. ಈ ಮೆಡಿಷನ್ ಹಾಕಿದರೆ ಕಾಲು ಸ್ಟ್ರಕ್ ಆಗಲ್ಲ, ಮತ್ತು ಕುರಿ ಹೆಲ್ದಿಯಾಗಿರುತ್ತೆ, ತೂಕ ಗೀಕ ಚೆನ್ನಾಗಾಗುತ್ತೆ ಅಂತ ಹೇಳಿದ್ದಾರೆ. ನೋಡೋಣ, ಆ ಮೆಡಿಷನ್ ತೋರಿಸ್ತೀನಿ, ಮತ್ತು ಕುರಿನ ಅವ್ರು ಯಾವ ರೀತಿ ರೆಡಿ ಮಾಡಿದ್ದಾರೆ ಅಂತಂದು ಕೇಳ್ತೀನಿ. ಅದೇ ರೀತಿ ಅವ್ರ ಮನೇಲಿ ಇರ್ತಕ್ಕಂಥ ಕುರಿಗಳು ಯಾವ್ಯಾವ ಅವನು ತೋರಿಸ್ತೀನಿ ನೋಡಿ. ಎಲ್ಲ ಒಂದು ತೋರಿಸ್ತಾ ಇರ್ತೀನಿ ಈ ವಿಡಿಯೋದಲ್ಲಿ. ದಯವಿಟ್ಟು ನಮ್ಮ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ಇದು ಎಂಟಲ್ಲು, ಇದು ಒಂದು ರೆಡಿ ಮಾಡ್ತಾ ಇದ್ದಾರೆ. ಹೊಳೆ ಹಾಲು ರೈಲ್ವೆ ರೈಲ್ವೆ ಇದ್ದಂಗೆ ಇದೆ ನೋಡ್ರಿ ಕುರಿ. ನಮ್ಮ ಪುಡ್ಲಿ ಕಾಣೋದು ಒಂದು ಕುರಿ ಇತ್ತಲ್ಲ, ಹೊಳೆ ಹಾಲು ರೈಲ್ವೆ ಅಂತ ಬಿಳ್ಕಾಲು, ಹಾಗೆ ಇದೆ ನೋಡಿ ಸೇಮ್. ಇದು ಒಂದು ಕುರಿ ಅವ್ರದ್ದೇ. ಮತ್ತು ನೋಡಿ ಸ್ನೇಹಿತರೆ, ಇದು ಒಂದು ಅವ್ರದ್ದೇ ಕುರಿ. ಈ ಕುರಿನ ನಾವು ಹೂವಿನ ಹಡಗಲಿ ನಮ್ಮ ಫ್ರೆಂಡ್ ಇದ್ದರು, ಅವರಿಗೆ ತಗೊಳ್ರಣ ಕುರಿನ ಅಂತಂದು ಹೇಳಿದ್ವಿ, ತಗೊಳ್ಳಿಲ್ಲ, ಕುರಿ ಕಣ ಆಯಿತು. ಅವರಿಗೆ ಪಾಪ ಮನ್ಸಿಗೆ ಬೇಜಾರಾಯ್ತೋ ಇಲ್ಲ ಗೊತ್ತಿಲ್ಲ. ಇದು ನಾನು ಭಾರಿ ಹೇಳ್ದೆ ಅವ್ರಿಗೆ, ಅಣ್ಣ ತಗೊಳ್ರಿ ಅಣ್ಣ ಕುರಿನ, ಚೆನ್ನಾಗೈತಿ, ಚೆನ್ನಾಗಿ ಆಡ್ತೈತಿ, ಕಣ ಹೊಡಿತೈತಿ, ಭಾರಿ ಹೇಳ್ದೆ, ತಗೊಳ್ಳಿಲ್ಲ ಅವ್ರ ಕುರಿನ. ಅವರು ಸ್ವಲ್ಪ ಲೇಜಿ ಮಾಡಿಬಿಟ್ರು. ಹಾಗೆ ಹಿಂಗೆ ತಗೊಳಕ್ಕೆ ರೆಡಿ ಇದ್ರು ಅವರು, ಹುಡುಗರು ಇರ್ತಾರಲ್ಲ, ಅವ್ರು ಸ್ವಲ್ಪ ಲೇಜಿ ಮಾಡಿಬಿಟ್ರು. ಇದು ಆರಲ್ಲಿ ಮೊನ್ನೆ ಕಣ ಐತೆ ಕುರಿ. ಇದು ಕೂಡ ಅವ್ರದ್ದೇ ಕುರಿ. ನೋಡೋಣ ಯಾವ ರೀತಿಯಾಗಿ ಕುರಿ ಆಡಿಸ್ತಾರೆ ಮತ್ತು ಯಾವ ರೀತಿಯಾಗಿ ರೆಡಿ ಮಾಡ್ತಾರೆ ಅಂತಕ್ಕಂಥ ಒಂದು ವಿಡಿಯೋನ ವಿಡಿಯೋದಲ್ಲಿ ಹೇಳ್ತಾ ಇರ್ತೀವಿ. ದಯವಿಟ್ಟು ನಮ್ಮ ವಿಡಿಯೋನ ದಯವಿಟ್ಟು ಎಲ್ಲರೂ ಕೊನೆ ತನಕ ನೋಡಬೇಕು. ಕೊನೆ ತನಕ ನೋಡಿದಾಗ ಮಾತ್ರ ಒಂದು ವಿಷಯ ಗೊತ್ತಾಗೋದು. ಹಾಗಾಗಿ ನಮ್ಮ ವಿಡಿಯೋನ ದಯವಿಟ್ಟು ಕೊನೆಯ ಕ್ಷಣ ತನಕ ನೋಡಿ. ಇವರೇ ನೋಡ್ರಿ ನಮ್ಮ ಜಾವಿದಣ್ಣ ಅಂತಂದರೆ. ಜಾವಿದಣ್ಣ ನಮಸ್ತೆ. ಜಾವಿದಣ್ಣ.
ಹಾಂ, ಹೇಳಿ.
ಅಣ್ಣ, ಈ ಕುರಿ ಬಗ್ಗೆ ಏನಂತೀರಾ? ಎಷ್ಟಕ್ಕೆ ತಂದಿದ್ರಿ?
ಈ ಕುರಿ ನನಗೆ ಅಷ್ಟು ಇದು ಆಗಿದ್ದಿಲ್ಲ, ನೀವಾಗಿ ಹೇಳಿದ್ದಕ್ಕೆ ನನಗೆ ತಗೊಂಡ ಮೇಲೆ ಒಂದು ಒಳ್ಳೆ ಹೆಸರು ಮಾಡಿಕೊಡ್ತು. ಆರಲ್ಲ ಒಂದು ಕಣ ಆಯಿತು. ನೀವು ಹೇಳಿದ್ದಕ್ಕೆ ನಾನು ಈ ಮರಿ ಕಟ್ಕೊಂಡಿದ್ದು.
ಅಣ್ಣ, ನಾನು ಹೇಳಿದಕ್ಕಲ್ಲ, ನಿಮ್ಮ ಮನಸ್ಸು ಚೆನ್ನಾಗೈತಿ, ಕುರಿ ಆಡೈತಣ್ಣ. ಅದೇ ರೀತಿಯಾಗಿ ಅಣ್ಣ, ಮತ್ತೆ ಈ ಕುರಿ ಏನಾದರೂ ಕೊಡ್ತೀರಾ ನೀವು?
ರೈಟ್ ಬಂದರೆ ಕೊಡ್ಬೇಕಂತ ಇದು ಮಾಡಿದ್ವಿ ಅಣ್ಣ ಮೊನ್ನೆ. ಈಗ ಕಣ ಆದಮೇಲೆ ನಾವು ಕೊಡೋಕೆ ಮನಸ್ಸಿಲ್ಲ.
ಆದರೂ ಕೊಡಲ್ಲಣ್ಣ.
ಅಣ್ಣ, ಏನೇನು ಮೇಯಿಸ್ತೀರಾ ಕುರಿಗಳಿಗೆ ನೀವು?
ಹೆಸ್ರು ಕಾಳು, ಹುಳ್ಳಿಕಾಳು, ಮೆಂತ್ಯಕಾಳು, ಕಡ್ಲೆಕಾಳು, ನಾಲ್ಕು ಕಾಳು ಮಿಕ್ಸ್ ಮಾಡಿ 1 ಕೆಜಿ ಅಷ್ಟು ತೂರ್ತೀವಣ್ಣ.
ಅಣ್ಣ, ಈ ಹೆಸರು ಕಾಳು ಮೆಂತ್ಯಕಾಳು ಹಾಕೋದ್ರಿಂದ ಏನು ಯೂಸ್ ಕುರಿಗೆ?
ಕುರಿ ಕೈ ಕಾಲ ಕಸು ಆಕ್ಕತಿ. ಮರಿಗೆ ಹೆಸ್ರು ಕಾಳು ಆದರೆ ಹುಳ್ಳಿಕಾಳು ಹೀಟು, ಹೆಸ್ರು ಕಾಳು ಹಾಕಿದರೆ ಕುರಿಗೆ ಸ್ವಲ್ಪ ತಂಪು ಆಕ್ಕತಿ. ಹಂಗಾಗಿ ಹೆಸ್ರು ಕಾಳು ಮಿಕ್ಸ್ ಮಾಡ್ತೀವಿ.
ಅಣ್ಣ, ಈ ಕುರಿಗಳಿಗೆ ಮತ್ತೆ ಯಾವುದಾದ್ರೂ ಬೇರೆ ಕಾಳು ಹಾಕ್ಬೋದಾ?
ಇಲ್ಲಣ್ಣ, ಅವು ಇವು ಹಾಕ್ತಾರೆ. ನಮ್ಮ ಇದಕ್ಕೆ ನಾವು ಅಷ್ಟೇ ಹಾಕೋದು.
ಅಣ್ಣ, ತತ್ತಿ ಎಷ್ಟು ಹಾಕ್ಬೇಕು, ಹಾಲು ಎಷ್ಟು ಹಾಕ್ಬೇಕು ಅಣ್ಣ ಕುರಿಗೆ ನಿಮ್ಮ ಅನುಭವದ ಪ್ರಕಾರ?
1 ಲೀಟ್ರ್ ಹಾಲು ಒಂದು ಎರಡು ತತ್ತಿ ಹಾಕಿದರೆ ಸಾಕಣ್ಣ. ಜವಾರಿ ತತ್ತಿ ಆದರೆ. ಫಾರಮ್ ತತ್ತಿ ಆದರೆ ಐದು ಹಾಕಿದರೆ ನಡೀತೈತಣ್ಣ.
ಅಣ್ಣ, ಫಾರಂ ತತ್ತಿಗೂ ಜವಾರಿ ತತ್ತಿಗೆ ಏನಣ್ಣ ಈ ವ್ಯತ್ಯಾಸ?
ಜವಾರಿ ತತ್ತಿ ಕಸು ಅಂತಾರಣ್ಣ. ಹಂಗಾಗಿ ಜವಾರಿ ತತ್ತಿನೇ ಹಾಕಿದರೆ ಒಳ್ಳೆಯದು.
ಜವಾರಿ ತತ್ತಿನ ಹಾಕಿದರೆ ಒಳ್ಳೇದು.
ಒಳ್ಳೆಯದು.
ಅದೇ ರೀತಿಯಾಗಿ ಅಣ್ಣ, ನೀವು ನಿಮ್ಮ ಮನೇಲಿ ಇರ್ತಕ್ಕಂಥ ಕುರಿಗಳು ಎಲ್ಲವೂ ತೂಕ ಗೀಕ ಎಲ್ಲ ಚೆನ್ನಾಗಿರ್ತಾವು. ನೀವು ಏನಾದರೂ ಸಪ್ರೇಟ್ ಮೆಡಿಸಿನ್ ಯೂಸ್ ಮಾಡ್ತೀರಾ ಕುರಿಗಳಿಗೆ? ಕಾಳೆ ಸ್ಟ್ರಕ್ ಆಗಿದ್ದು ನೋಡಿಲ್ಲಪ್ಪ ನಾನು ಇಷ್ಟು ವರ್ಷ ಆದರೂ.
ಆದರೂ ನಾವು ಒಂದು ಮನ್ಯಾಗ ಒಂದು ಮೆಡಿಷನ್ ಮಾಡ್ತೀವಣ್ಣ. ಆದರೂ ನಾವು ಮೆಡಿಕಲ್ ಪಡಿಕಲ್ಲಿಗೆ ಹೋಗಿ ಮೆಡಿಷನ್ ಹಾಕಲ್ಲ. ನಮ್ಮ ಮನೆಯಲ್ಲಿ ನಾವು ರೆಡಿ ಮಾಡಿ ಕಾಳು ಜಾಮ್ ಆಗೋಕ್ಕೆ ಆಗಬಾರ್ದು ಅಂತಲೇ ನಾವು ಒಂದು ರೆಡಿ ಮಾಡಿ ಹಾಕ್ತೀವಣ್ಣ ಮನೆಯಲ್ಲಿ.
ಅಣ್ಣ, ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಸು ತುಂಬ ಜನ ಕೇಳ್ತಾರಣ್ಣ, ಅಣ್ಣ ಹಿಂಗೆ ನಮ್ಮ ಕುರಿಗಳಿಗೆ ಕಾಳು ಜಾಮ್ ಆಗ್ತಾ ಇರ್ತಾವೆ, ಏನು ಮಾಡ್ಬೇಕಂತಂದು. ನಮ್ಮ ಸಬ್ಸ್ಕ್ರೈಬರ್ಸ್ ಯಾರಾದರೂ ಕೇಳಿದ್ರೆ ದಯವಿಟ್ಟು ನನ್ನ ಮುಖಾಂತರ ಕೊಡ್ರಿ ಅಣ್ಣ.
ಆಯ್ತಣ್ಣ, ಬಾಯಿಲಿ ಪ್ರಾಣಿಗೆ ಬೇಕಾದರೆ ಕೊಡ್ತೀವಣ್ಣ ನಾವು, ಇಲ್ಲ ಅನ್ನೋಂಗಿಲ್ಲ.
ನೋಡಿ ಸ್ನೇಹಿತರೆ, ಇದು ನಮ್ಮ ಜಾವಿದ್ ಅಣ್ಣನವರ ಮನದಾಳದ ಮಾತು, ದೊಡ್ಡ ಗುಣ ಅವರು. ನಾನು ಸುಮ್ಮನೆ ಹೇಳ್ತಾ ಇಲ್ಲ ನಿಮಗೆ, ಯಾಕಪ್ಪ ಅಂತಂದರೆ ನನ್ನ ಕುರಿಗಳು ಏನಾದರೂ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡಿದ್ರೆ ನಾನು ಕೂಡ ಇಲ್ಲೇ ತಂದ ಕಟ್ಟೋದು ಕುರಿನ. ಹಾಗಾಗಿ ಹೇಳ್ತಾ ಇದ್ದೀನಿ, ಕುರಿ ಒಳ್ಳೆ ಕುರಿ ಮೇಯಿಸ್ತಾರೆ, ಚೆನ್ನಾಗಿ ಮೇಯಿಸ್ತಾರೆ, ಹಳುಬ್ರು ಇವರು.
ದಾವಣಗೆರೆ ಅಂಜನಾನ.
ಅದೇ ರೀತಿಯಾಗಿ ದಾವಣಗೆರೆಗೆ ಅಂಜಿನಣ್ಣ ಅಂತ ಒಬ್ರು ಇದ್ದಾರೆ, ರೈಲ್ವೆ ಕುರಿ ಅಂಜಿನಣ್ಣ ಅಂತಂದು.
ರೈಲ್ವೆ.
ಅವ್ರಿಗೆ ಕೇಳ್ರಿ, ಇವ್ರ ಬಗ್ಗೆ ಹೇಳ್ತಾರೆ. ನಮ್ಮ ದಾವಣಗೆರೆ ಭಾಗದವರು ಎಲ್ರಿಗೂ ಗೊತ್ತಿರುತ್ತೆ ಅಂಜಿನಣ್ಣ ಅಂತಂದರೆ ಅವರು ಪ್ರಸಿದ್ಧ ಅವರು.
ರೈಲ್ವೆ ಮರಿ ಇವ್ರದ್ದೇ, ಅವ್ರದ್ದೇ.
ರೈಲ್ವೆ ಮರಿ ಇವ್ರದೇ, ಯಾರ್ದು? ನಮ್ಮ ಜಾವಿದ್ ಅಣ್ಣರ್ದೇ ಅದು. ಅಣ್ಣ, ರೈಲ್ವೆ ಮರಿ ಅಂತ ರೈಲ್ವೆ ಅಂತ ನಿಮ್ದು ಒಂದು ಮರಿ ಇತ್ತೌದಾ?
ಹೌದಣ್ಣ, ನಮ್ಮದೇ ಅದು. RLಲ್ಲಿ ನಾವು ಕೊಟ್ಟಿದ್ದು ಅಂಜಿನಣ್ಣಗೆ.
ಅಣ್ಣ.
ಬರೀ 18,000 ಕೊಟ್ಟಿದ್ವು ಅಣ್ಣ RLಲ್ಲಿ. ಅದು ನಮ್ಮದೇ ಅಣ್ಣ ಮರಿ. ಬೇಕಾದರೆ ಅಂಜಿನಣ್ಣ ಕೇಳಿರಿ.
ಅದೇ ರೀತಿ ನೋಡಿ ಸ್ನೇಹಿತರೆ, ನಮ್ಮ ಜಾವಿದ್ ಅಣ್ಣವ್ರು ಕುರಿ ಆಡಿಸ್ಬೇಕಾದ್ರೆ ಒಂದು ಮಾತು ಹೇಳ್ತೀನಿ. ಕರಿಚೆಂಡು ಅಂತ ಒಂದು ಕುರಿ ಇತ್ತು, ಮರಿಚಿಕ್ಕಿ ಅಂತ ಒಂದು ಕುರಿ ಇತ್ತು. ಆಮೇಲೆ ಅಣ್ಣ, ಮತ್ತ್ಯಾವ ಕುರಿಗಳಿದ್ದು ನೀವು ಆಡಿಸ್ಬೇಕಾದ್ರೆ?
ನಾವು ಆಡ್ಸ್ಬೇಕಾದ್ರೆ ಅಂಡ ಬಂಡ, ಬಂಡ ಕುಂಟ, ಬೆಣ್ಣೇರು ಗಿಡ್ಡ, ಅವು ಎಲ್ಲ ಹಳೆ ಮರಿ ಅಣ್ಣ. ಅವಾಗಿಂದ ನಾವು ಇದ್ರಾಗ ಇರೋದು.
ಇದೆಯಲ್ಲ, ಇದೇನು?
ಅದು ನೀರಿಂದ ಅಣ್ಣ, ಅದು ಲೇಬಲು. ನಾವು ಮನೆಯಲ್ಲಿ ಖಾಲಿ ಬಾಟ್ಲಿಯಲ್ಲಿ ಅಲ್ಲ.
ಹಾಂ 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 ಅಯ್ಯೋ, ಈ ಬಾಟ್ಲಿ ಅಲ್ಲ, ಖಾಲಿ ಬಾಟ್ಲಿಯಲ್ಲಿ ನೋಡ್ರಿ ಸ್ನೇಹಿತರೆ, ಇದೆ ಅಂತೆ. ಕಾಳುಗಳು ಸ್ಟ್ರಕ್ ಆದರೆ ಮತ್ತು ಇವು ಏನಾದರೂ ಕುರಿಗಳಿಗೆ ಸಣ್ಣ ಪುಟ್ಟ ಹೊಟ್ಟೆಯಲ್ಲಿ ತೊಂದರೆಗಳು ಬರ್ತಾವಲ್ಲ, ಆ ತೊಂದರೆಗಳು ಏನಾದರೂ ಆದರೆ ಅಣ್ಣ, ಇದು ಕಾಳು ಸ್ಟ್ರಕ್ ಆದಾಗ ಅಷ್ಟೇ ಕುಡಿಸ್ಬೇಕಾ, ಅದು ಡೈಲಿ ಕುಡಿಸಿ ನಡೀತದ?
ಇದು ಒಂದು ಕಾಳು ತುರ್ಕಿ ಒಂದು 10 ml ಹಾಕ್ಲೇಬೇಕು.
10 ml
ಹಾಕಿದರೆ ಕುರಿಗೆ ಏನು ಇದು ಇರಲ್ಲ.
ನೋಡಿ ಸ್ನೇಹಿತರೆ, ಇದೆ ಅಂತೆ. ಆದರೆ ಈ ಬಾಟ್ಲಿ ಅಲ್ಲ ಅವ್ರದ್ದು. ಮತ್ತು ನೀವು ಈ ಲೇಬಲ್ ಇದೆಯಲ್ಲ, ಈ ಲೇಬಲ್ ಅಂತ ಅನ್ಕೊಂಡಿರಿ, ಇದು ನೀರಿನ ಬಾಟ್ಲಿಯಲ್ಲಿ ಅವ್ರ ಮನೆಯಲ್ಲೇ ರೆಡಿ ಮಾಡ್ಕೊಂಡಿರ್ತಕ್ಕಂಥ ಇದು ಟಾನಿಕ್ ಇದು. ನೋಡಿ, ಈ ಟಾನಿಕ್ ಇದೆ, ಈ ಟಾನಿಕ್ ರೆಡಿ ಮಾಡ್ಕೊಂಡಿದ್ದಾರೆ ಅವರು. ಇದೇ ಟಾನಿಕ್ಗೆ ಅವ್ರು ಕುರಿಗೆ ಕುಡಿಸ್ತಾ ಇರೋದಂತೆ. ನೋಡಿ, ಕುರಿ ಯಾವ ರೀತಿಯಾಗಿ ರೆಡಿ ಆಗಿದೆ. ಒಂದಕ್ಕೆ ಒಂದು ಕುರಿಗಳು ಮಿಂಚ್ತಾ ಇದೆ ನೋಡಿ. ನಾನು ಎರಡು ಕುರಿ ನೋಡಿದೆ, ಎರಡು ಕುರಿ ಮಿಂಚ್ತಾ ಇದ್ದಾವು.
ನೋಡಿ ಅಣ್ಣ ಜಾವಿದ್ ಅಣ್ಣ, ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಇರ್ತಕ್ಕಂಥ ಕುರಿ ಫೀಲ್ಡ್ ಹೆಂಗಿದೆ, ಅವಾಗಿನ ಕುರಿ ಫೀಲ್ಡ್ ಹೆಂಗಿತ್ತಣ್ಣ?
ಆವಾಗಿನ ಕುರಿ ಫೀಲ್ಡ್ ಅಣ್ಣ, ಮೊದಲೇ ಟಾರ್ಗೆಟ್ ಏನು ಆಗ್ತಿದ್ದಿಲ್ಲ, ಬರೀ ಬೌಂಡ್ರಿ ಪೌಡ್ರ್ ಹಾಕಿದ್ರೆ ಆ ಪೌಡ್ರು ಉಂಗಲ್ಸಿ ಒಳಗೆ ಹೋಗ್ತಿದ್ದಿಲ್ಲ. ಈಗಾದರೂ ಟಾರ್ಗೆಟ್ ಹಾಕಿದ್ರು ಜನ ನಿಂತು ನೋಡಲ್ಲ, ಕುಂತು ನೋಡಲ್ಲ. ಆದರೂ ಇತ್ತೀಚೆಗೆ ಬರ್ತಿ ಇದು ಮಾಡ್ತಿ ಕುರಿ ಫೀಲ್ಡೇ ಕೆಡ್ತಾ ಇರ್ತಾರಣ್ಣ.
ಅಣ್ಣ, ಇತ್ತೀಚಿನ ದಿನಗಳಲ್ಲಿ ಬರೀ ಮೆಡಿಸನ್ನು ಈ ಥರ ಕುರಿ ಆಡಿಸ್ತಾ ಇದ್ದಾರಲ್ಲ, ಅದು ಅವ್ರ ಬಗ್ಗೆ ಏನು ಹೇಳ್ತೀರಣ್ಣ ನೀವು?
ಅಣ್ಣ, ಮೆಡಿಷನ್ ಮಾತ್ರ ಹೊಡಿಬೇಡ್ರಣ್ಣ. ಆಳಿ ಬೀಳಿ ಅದು ಬಾಯಿಲಿ ಪ್ರಾಣಿ ಹಿಂಸೆ, ಅದಕ್ಕೆ ಮಾಡೋಕೆ ಹೋಗ್ಬೇಡ್ರಿ. ಆಡಿದರೆ ಆಡಿಸ್ರಿ, ಇಲ್ಲಾಂದರೆ ಇವತ್ತಿಲ್ಲ ನಾಳೆ ಆಡೇ ಆಡ್ತೈತಿ. ಕಟ್ಟಿ ಅದ್ರ ಮೇಲೆ ಇದು ಮಾಡಿರಿ.
ಜಾವಿದ್ ಅಣ್ಣರೇ, ಮತ್ತೆ ಇನ್ನೊಂದು ಕೊನೆಯದಾದ ಒಂದು ಕ್ವಶನ್, ಕುರಿಗಳಿಗೆ ಟೂರ್ನಮೆಂಟ್ ಇದ್ದಾಗ ಯಾವ ಫುಡ್ ಹಾಕಬೇಕು, ಟೂರ್ನಮೆಂಟ್ ಇಲ್ದಾಗ ಯಾವ ಫುಡ್ ಹಾಕಬೇಕು, ನಿಮ್ಮ ಅನಿಸಿಕೆ ಇದಕ್ಕೆ ಏನಂತೀರಾ?
ಇಲ್ಲಣ್ಣ, ಮಾಡೋ ಫುಡ್ಡು ಕಂಟಿನ್ಯೂ ಮಾಡಬೇಕು. ಟೂರ್ನಿಮೆಂಟ್ ಇದ್ದಾಗ ಒಂದು 2 ದಿನ ಬಿಟ್ಟರೆ ಏನು ಅನಿಸಲ್ಲ, ಬರೀ ಹುಲ್ಲಾಗಿಟ್ಟರೆ ನಡೀತೈತಿ. ನಾವು ದಿನ ಕಣ ಇದ್ರೂ ಬೆಳಗ್ಗೆ ಮೇಯಿಸಿ ರಾತ್ರಿ ಮೇಯಿಸಿ ಬೆಳಗ್ಗೆ ಆಡಿಸ್ತಿದ್ವಿ ಅಣ್ಣ.
ಹಾಂ
ಈಗ ಐತಲ್ಲ ಕಾಳು ಸ್ವಲ್ಪ ಹೆಚ್ಚಿಗೆ ಮಾಡ್ತಾ ಇದ್ದಾರೆ ಎಲ್ಲರೂ ಸೇರಿ ತೂಕ ಆಗಲಿ ಅಂತ. ಹಂಗಾಗಿ ಒಂದು 2 ದಿನ ಉಪವಾಸ ಹಾಕಿದ್ರೆ ಪರವಾಗಿಲ್ಲ ಅಣ್ಣ, ಹುಲ್ಲು ಮಾತ್ರ ಬಿಡಬೇಡಿ.
ಅಣ್ಣ, ಅವಾಗಿಂದ ಕುರಿಗಳು ಈಗಿನ ಕುರಿಗಳು, ಈಗಿನ ಕುರಿ ಫೀಲ್ಡ್ನಾಗ ಇರೋರು ಬರೀ ನನಗೆ ಸೈಜ್ ಬೇಕು, ದೊಡ್ಡ ಸೈಜ್ ಬೇಕು, ದೊಡ್ಡ ಸೈಜ್ ಬೇಕು ಅಂತಾರೆ. ಅವಾಗ ದೊಡ್ಡ ಸೈಜ್ ಕುರಿಗಳು ಇದ್ವಣ್ಣ?
ಹ್ಞೂ ಅಣ್ಣ, ಇದ್ವಣ್ಣ. ಗದಗಿನ ಕರಿ ಅವು ಎಲ್ಲ ದೊಡ್ಡ ಸೈಜ್ ಅಣ್ಣ, ಅಂಥವೇನು ಇದು ಸಣ್ಣ ಸೈಜ್ ಅಲ್ಲ, ಆದರೂ ಅವು ದೊಡ್ಡ ಸೈಜೇ. ಅವನ್ನ ಹಂಗೆ ಮೇಯ್ಸ್ಯಾರಣ್ಣ. ಆದರೂ ಅವ್ರು ಹಾಲು ಪಾಲು ಸ್ವಲ್ಪ ಹೆಚ್ಚಿಗೆ ಹಾಕಿ ಚೆನ್ನಾಗಿ ಇಟ್ಕೊಂಡಿದ್ರಣ್ಣ. ಅವಾಗ ಒಂದು ಅರ್ಧ ಕೆಜಿ ಕಾಳು ತುರ್ಕರಣ್ಣ, ಈಗ 2, 2.5 ಕೆಜಿ ಕಾಳು ತುರ್ಕಾಕತ್ತಾರಣ್ಣ. ಸುಮ್ಮನೆ ಅವಕ್ಕೆ ಹಿಂಸೆ ಮಾಡ್ತಾಯಿದ್ದಾರೆ ಅಷ್ಟೇ.
ಓ, ನೀವೇನಂತೀರ, ಕಾಳು ಕಮ್ಮಿ ಮಾಡಿ ಹುಲ್ಲು ಜಾಸ್ತಿ ಮಾಡಿ.
ಹುಲ್ಲು, ಹಾಂ, ಕಾಳು ಕಮ್ಮಿ ಮಾಡಿ ಹುಲ್ಲು ಸ್ವಲ್ಪ ಹೆಚ್ಚಿಗೆ ಮಾಡಿ.
ಅದೇ ಈಗ ಅದು ಪ್ರಾಣಿ ಅಂದಪ್ಪ ಅಂತಂದರೆ ಅದಕ್ಕೆ ನೇಚರಾಗಿ ಬೇಕಾಗಿರೋದೇ ಹುಲ್ಲು. ನಾವು ಅದನ್ನೇ ಬಿಟ್ಬಿಟ್ಟು ನೀವು ಹೇಳೋದು ಕರೆಕ್ಟ್ ಇದೆ ಜಾವಿದಣ್ಣ, ನೇಚರಾಗಿ ಅದಕ್ಕೆ ಹುಲ್ಲೇ ತಿನ್ನಿಸ್ಬೇಕು ನೀವು ಅಂದಂಗೆ ಕರೆಕ್ಟು ಅಣ್ಣ. ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ನಾನು ಒಂದು ಮಾತು ಕೇಳ್ತೀನಿ, ಈ ಮಾಟ ಮಂತ್ರ ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಜಾವಿದಣ್ಣ?
ಅಣ್ಣ
ನೀವೇನಾದರೂ ಕಂಡಿದ್ದೀರಾ ಅವಾಗ?
ಇಲ್ಲಣ್ಣ, ಅವಾಗಿಂದ ಏನೇನು ಕಂಡಿಲ್ಲ. ಆದರೂ ಏನಣ್ಣ, ನಮ್ಮ ದೇವರಿಂದ ಒಂದು ಕುಂಕುಮ ಹಚ್ಚಿ ಆಡ್ಸ್ರಣ್ಣ. ಮಾಟ ಮಂತ್ರ ಬಿಡ್ರಿ, ನೀವು ಯಾವ ದೇವ್ರಿಗೆ ನಂಬ್ತೀರ ಆ ದೇವ್ರ ಮೇಲೆ ಭಾರ ಹಾಕಿ ಕುಂಕುಮ ಹಚ್ಚಿ ಆಡ್ಸ್ರಣ್ಣ. ಅದು ಬಿಟ್ಟರೆ ಏನು ನಮಗೆ ಮಾಟ ಮಂತ್ರದ ಗೊತ್ತಿಲ್ಲಣ್ಣ.
ಅಣ್ಣ? ಅದೇ ರೀತಿಯಾಗಿ ಜಾವಿದಣ್ಣ, ಮತ್ತೆ ನಮ್ಮ ಸಬ್ಸ್ಕ್ರೈಬರ್ಸ್ ನಿಮಗೇನಾದರೂ ಕುರಿ ಬಗ್ಗೆ ವಿಚಾರ ಯಾರಾದರೂ ಕೇಳಿದಪ್ಪ ಅಂತಂದರೆ ನಿಮ್ಮ ನಂಬರಿಗೆ ಕಾಲ್ ಮಾಡಿದೆ ಅವರಿಗೆ ದಯವಿಟ್ಟು ನೀವು ತಿಳಿಸ್ಕೊಡ್ತೀರಾ?
ಹ್ಞೂ,
ಏನಾದರೂ ಸಮಸ್ಯೆಗಳಾದರೆ ನಿಮಗೆ ಕಾಲ್ ಮಾಡೇ ಮಾಡ್ತಾರೆ ಅವರು.
ಆಗಲಣ್ಣ, ಎನಿ ಟೈಮ್ ಮಾಡಲಣ್ಣ, ತಿಳಿಸ್ಕೊಡ್ತೀವಿ. ನಮಗೆ ಎಷ್ಟು ಇದು ಐತೋ ಅಷ್ಟು ಹೇಳ್ಕೊಡ್ತೀವಿ.
ನೋಡಿ ಸ್ನೇಹಿತರೆ, ನಮ್ಮ ಜಾವಿದ್ ಅಣ್ಣರು ಅಂತಂದರೆ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಕುರಿ ಬಗ್ಗೆ ನಮ್ಮ ಭಾಗದಲ್ಲಿ ಹಣಗಳು ಡಾಕ್ಟ್ರು ಎಷ್ಟು ಫೇಮಸ್ಸು, ಇವ್ರು ಅಷ್ಟೇ ಫೇಮಸ್ಸು, ಗೊತ್ತಿಲ್ಲ ಅಷ್ಟೇ. ಇವ್ರು ಹೆಂಗಪ್ಪ ಅಂದರೆ ಎಲೆ ಮರೆ ಕಾಯಿ ಅಂತಾರಲ್ಲ, ಆ ರೀತಿಯಾಗಿದ್ದವರು, ಒಳ್ಳೆ ವ್ಯಕ್ತಿ ಇಷ್ಟಂತ ಹೇಳಬಲ್ಲೆ. ಮತ್ತೊಂದು ಏನು ಹೇಳ್ತೀನಪ್ಪ ಅಂತಂದರೆ, ಇವರೆಲ್ಲ ಏನಪ್ಪ ಅಂತಂದರೆ ಈ ಕುರಿಗೆ ಹೊಡಿಸ್ಬೇಕು ಅಂತಂದರೆ ಆ ಕುರಿಗೆ ಹೊಡಿಸಿರೋಂಥ ವ್ಯಕ್ತಿಗಳು ಇವರು. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ನೀವು ಇವ್ರ ಬಗ್ಗೆ ಕೆಲವೊಬ್ರಿಗೆ ಗೊತ್ತಿದೆ, ಹಳೊಬ್ರಿಗೆ ವಿಚಾರಿಸ್ಕೊಳ್ರಿ. ಇಷ್ಟಂತ ಹೇಳಬಲ್ಲೆ ವಿಡಿಯೋದಲ್ಲಿ. ಮತ್ತೆ ನೋಡಿರಿ, ಇದು ಒಂದು ಒಳ್ಳೆ ಮೆಡಿಷನ್ ಅವ್ರು ಮನೆಯಲ್ಲೇ ರೆಡಿ ಮಾಡಿ ಕುರಿಗಳಿಗೆ ಕುಡಿಸ್ತಾರೆ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ಕೊಡಿಸ್ತೀನಿ, ಹಾಕೊಳ್ರಿ ಕುರಿಗೆ. ನೀವೇನು ಕಾಳು ಸ್ಟಕ್ಕಾಗಲ್ಲ, ಮತ್ತು ಜೀರ್ಣ ಚೆನ್ನಾಗೈತೆ, ತೂಕ ಚೆನ್ನಾಗೈತೆ. ಇದು ಏನು ಗೊತ್ತಾ, ನ್ಯಾಚುರಲ್ ಆಗುತ್ತೆ. ಇದು ಒಂದು ಅಣ್ಣ, ಇದು ಎದ್ರ ಗಿಡ ಮೂಲಿಕೆ ಅದ?
ಗಿಡ ಮೂಲಿಕೆ ಅಣ್ಣ. ಗಿಡ ಮೂಲಿಕೆ.
ಇದು ಏನು ಮೆಡಿಸಿನ್ ಪಡಿಸಿನ್ ಇಲ್ಲ?
ಏನಿಲ್ಲ ಅಣ್ಣ, ಮರಿ ಫ್ರೆಶ್ ಇರ್ತಾವು, ತೂಕ ಹಾಕ್ಕವು, ಕಾಳು ಜಾಮ್ ಆಗಲ್ಲ. ಇನ್ನು ಮರಿ ಫ್ರೆಶ್ ಇರ್ತಾವೆ.
ನೋಡಿ ಸ್ನೇಹಿತರೆ, ಫ್ರೆಶ್ ಇರುತ್ತಂತೆ. ಯಾರಿಗಾದ್ರೂ ನಮ್ಮ ಸಬ್ಸ್ಕ್ರೈಬರ್ಸಿಗೆ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ನಂಬರ್ ಹಾಕಿರ್ತೀನಿ, ತಗೊಳ್ಳಿ. ತಗೊಂಡು ನೋಡಿ, ಚೆನ್ನಾಗಿದೆ ಇದು. ಇದು ಒಂದು ಚೆನ್ನಾಗಿದೆ, ಅವ್ರ ನಂಬರ್ ಹಾಕಿರ್ತೀನಿ, ತಗೊಳ್ರಿ. ಅದೇ ರೀತಿಯಾಗಿ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ನಮ್ಮ ಜಾವಿದ್ ಬಾಯ್ ಅವ್ರದ ಒಂದು ವಿಷಯ ನಿಮಗೆ ತಿಳಿಸಿರ್ತೀನಿ. ಇದರಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥ ವಿಷಯಗಳನ್ನು ನೀವು ತಗೊಳ್ಳಿ. ಯಾಕಂದರೆ ಒಳ್ಳೆ ಒಳ್ಳೆ ವಿಷಯ ಹೇಳಿದಾರೆ ಅವರು. ಯಾಕಂದರೆ ನೋಡಿ, ಅವ್ರ ಕುರಿ ಯಾವ ರೀತಿಯಾಗಿ ರೆಡಿ ಮಾಡಿದ್ದಾರೆ ಅಂತಂದರೆ ನಾನು ಹೇಳಂಗಿಲ್ಲ. ನಾನು ಒಂದು ತಿಂಗಳ ಹಿಂದೆ ನೋಡಿದ್ದೆ ಇದನ್ನ ಕುರಿನ, ಅದನ್ನು ಕೂಡ ಆರಲ್ಲೂ ಒಂದು ತಿಂಗಳ ಹಿಂದೆ ನೋಡಿದ್ದೆ. ಕುರಿ ಮಾತ್ರ ಭಾರಿ ಟಾಪ್ ಆ್ಯಂಡ್ ಟಾಪ್ ರೆಡಿ ಮಾಡಿದ್ದಾರೆ ನೋಡಿ. ಇಷ್ಟಂದ್ರೆ ಹೇಳ್ಬಲ್ವಿ. ಮತ್ತು ನಾನು ಇನ್ನೂ ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ಎಲ್ಲರೂ ಕುರಿಗಳನ್ನು ಪ್ರೀತಿಸಿ, ದಯವಿಟ್ಟು ಕುರಿನ ಪ್ರೀತಿಸಿ, ಕುರಿನ ಬೆಳೆಸಿ, ಕುರಿನ ಆಡಿಸ್ರಿ. ಕುರಿಯಿಂದ ಯಾವುದೇ ಥರದ ಲಾಭ ಇಲ್ಲ ಅಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ಕುರಿಗಳಿಂದ ನಿಮಗೆ ಸಿಗಬೇಕಾಗಿದ್ದು ಪ್ರೀತಿ, ಒಂದು ಕಪ್ ಅಷ್ಟೇ. ಇಷ್ಟಂದ್ರೆ ಹೇಳಬಲ್ಲೆ. ಎಲ್ರಿಗೂ ಕೂಡ ಒಳ್ಳೇದಾಗಲಿ, ಎಲ್ರಿಗೂ ಕೂಡ ಎಲ್ಲರ ಮನೆಯಲ್ಲಿ ಕೂಡ ಕುರಿಗಳು ಆಡಲಿ ಅಂತಂದು ಬಯಸ್ತಾ ಈ ಒಂದು ವಿಡಿಯೋನ ಕೊನೆ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ದಯವಿಟ್ಟು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends. ನಮಸ್ತೆ.